ಬೆಳೆಗಳಿಗೆ ಎಷ್ಟು ನೀರ್ ಬೇಕೋ ಅಷ್ಟೇ ಹಾಕ್ತೀರಾ. ಅದರಿಂದ ನೀವು ರಸಗೊಬ್ಬರಗಳು ಕೂಡ ಕಮ್ಮಿ ಹಾಕ್ತೀರಾ. ಆ ಟೈಮಲ್ಲಿ ನೀವು ಮೊಬೈಲ್ ಅಲ್ಲೇ ಕಂಟ್ರೋಲ್ ಮಾಡ್ಕೊಂಡು ನೀರಾವರಿ ಮಾಡ್ಕೋಬಹುದು. ಈ ತರ ಒಂದು ಸಿಸ್ಟಮ್ ಸರ್. ಆಳ್ಗಳ ಅವಲಂಬನೆಯನ್ನು ಬಿಡ್ಬೋದು. ಸೊ ನೀವು ಹೋಗಿ ನೀರಾವರಿ ಜಮೀನಲ್ಲಿ ಹೋಗಿ ಇರಿಗೇಷನ್ ಮಾಡೋದು ಅವಶ್ಯಕತೆ ಇರಲ್ಲ ಕಂಪ್ಲೀಟ್.
ನಮಸ್ಕಾರ ರೈತ ಬಂಧುಗಳು, Putta Raitha Bandhu ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ನಾವು GKVK ಕೃಷಿ ಮೇಳದಲ್ಲಿ ಇದ್ದೀವಿ. ಇಲ್ಲಿ ಒಂದು ಪ್ರಾಡಕ್ಟ್ ಇದೆ, ಅದರ ಬಗ್ಗೆ ರೈತರಿಗೆ ಸಂಪೂರ್ಣ ಮಾಹಿತಿ ಕೊಡೋಕೆ ಬಂದಿದ್ದೀವಿ. ಈಗ ಬನ್ನಿ, ಅವ್ರನ್ನ ಮಾತಾಡಿ ಹೆಚ್ಚು ಮಾತಾಡ್ತಾರೆ. ಸರ್, ಮೇಡಮ್, ನಿಮ್ಮ ಹೆಸರು?
ಲಿಖಿತ ಅಂತ. ನಾನು ಅಗ್ವೈ ಸ್ಮಾರ್ಟ್ ಫಾರ್ಮಿಂಗ್ ಸೊಲ್ಯೂಷನ್ ಇಂದ ಬಂದಿದ್ದೀನಿ.
ಮೇಡಮ್, ಈ ಪ್ರಾಡಕ್ಟ್ ಸ್ವಲ್ಪ ಬಗ್ಗೆ ನಮ್ಮ ರೈತರಿಗೆ ಹೇಳಿ.
ಸರ್, ಇದು soil and weather monitoring device ಅಂತ, ಮಣ್ಣು ಮತ್ತು ಹವಾಮಾನ ಮಾಹಿತಿ ಕೇಂದ್ರ ಅಂತ. ಸೊ ಇದರಲ್ಲಿ ನಾವು ಡಿಫ್ರೆಂಟ್ ಟೈಪ್ಸ್ ಆಫ್ ಸೆನ್ಸರ್ಸ್ ಇಡ್ತೀವಿ, ಸಂವೇದಕಗಳು. ಇದರಲ್ಲಿ ಮಣ್ಣಿನ ತೇವಾಂಶ ಸಂವೇದಕಗಳಿರುತ್ತೆ, ಸಾಯಿಲ್ ಟೆಂಪರೇಚರ್ ಮಣ್ಣಿನ ತಾಪಮಾನ ಸೆನ್ಸರ್ಸ್ ಇರುತ್ತೆ, ವಿಂಡ್ ಡೈರೆಕ್ಷನ್, ವಿಂಡ್ ಸ್ಪೀಡು, ಆಮೇಲೆ ಲೈಟ್ ಇಂಟೆನ್ಸಿಟಿ ಸೆನ್ಸರ್ಸ್ ಇರುತ್ತೆ, ಆಮೇಲೆ ಮಳೆ ಮಾಪಕ ಇರುತ್ತೆ. ಸೊ ಇದ್ರ ಪ್ರಕಾರ ಏನ್ ಮಾಡೋದು ಅಂದ್ರೆ, ಇದು ಭೂಮಿ ಮೇಲೆ ಒಂದೊಂದ್ ಬೆಳೆಗಳಿಗೆ ಒಂದೊಂದ್ ತರ ವಾಟರ್ ರಿಕ್ವೈರ್ ನೀರಿನ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಭೂಮಿ ಮೇಲೆ ಇವಾಗ ನೀವು Tomato ಬೆಳಿತಿದ್ದೀರ ಅಂದ್ರೆ ಅದಕ್ಕೆ ಬೇಕಾದಂತಷ್ಟು ನೀರು ಇರುತ್ತೆ. ಅದಕ್ಕಿಂತ ಕಮ್ಮಿ ಹೋದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಮೊಬೈಲ್ ಅಲ್ಲಿ ಅಲರ್ಟ್ಸ್ ಬರುತ್ತೆ. ಅಲರ್ಟ್ಸ್ ಬಂದ್ಮೇಲೆ ನೀರ್ ಕಮ್ಮಿ ಆಗಿದೆ, ಇರಿಗೇಷನ್ ನೀರಾವರಿ ಮಾಡ್ಕೊಳ್ಳಿ ಅಂತ ಬರುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ನೀವು ನೀರಾವರಿ ಮಾಡ್ಕೊಳ್ಬಹುದು. ಇದರಲ್ಲಿ ಅಡ್ವಾನ್ಸ್ಡ್ ಆಗಿ ನಾವು ಆಟೋಮೇಷನ್ ಕೂಡ ಕೊಡ್ತೀವಿ. ಈ ಆಟೋಮೇಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಮಣ್ಣಿನ ತೇವಾಂಶ ಕಮ್ಮಿ ಆದ ತಕ್ಷಣ ಗಿಡಗಳು ಆಟೋಮೆಟಿಕ್ ಆಗಿ ವ್ಯಾಲ್ ನ ಆನ್ ಮಾಡ್ಕೊಂಡು ಗಿಡಗಳಿಗೆ ನೀರ್ನ ತಲುಸ್ಬಿಟ್ಟು ಆಫ್ ಮಾಡ್ಕೊಳ್ಳುತ್ತೆ. ಸೊ ನೀವು ಹೋಗಿ ನೀರಾವರಿ ಜಮೀನಲ್ಲಿ ಹೋಗಿ ಇರಿಗೇಷನ್ ಮಾಡೋದು ಅವಶ್ಯಕತೆ ಇರಲ್ಲ. ಕಂಪ್ಲೀಟ್ಲಿ ನೀವು ಆಟೋಮೆಟಿಕ್ ಆಗಿ ಮಾಡ್ಕೋಬಹುದು. ಆಮೇಲೆ ಇದರಿಂದ ಏನಾಗುತ್ತೆ ಅಂದ್ರೆ, ಬೆಳೆಗಳಿಗೆ ಅದಕ್ ಬೇಕಾದಷ್ಟು ನೀರ್ಕಿಂತ ನೀರ್ ಅಷ್ಟೇ ಹಾಕೋದ್ರಿಂದ ನೀವು ರಸಗೊಬ್ಬರಗಳು ಕೂಡ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ಎಷ್ಟು ರಸಗೊಬ್ಬರಗಳು ಬೇಕೋ ಅಷ್ಟೇ ಹಾಕ್ತೀರಾ. ಅದರಿಂದ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ನೀವು ಆಳ್ಗಳ ಅವಲಂಬನೆಯನ್ನು ಬಿಡ್ಬೋದು. ಸೊ ಆಳ್ಗಳು ತುಂಬಾ ಶಾರ್ಟೇಜ್ ಇರುತ್ತೆ, ಕಮ್ಮಿ ಇರ್ತಾರೆ, ಆಳ್ಗಳು ಸಿಗೋದಿಲ್ಲ, ಅವ್ರ ಟೈಮ್ ಬೇಕಾದಾಗ ನೀರ್ ಹಾಕೋಕೆ ಅವಶ್ಯಕತೆ ಇರಲ್ಲ. ಸೊ ಆ ಸಂದರ್ಭದಲ್ಲಿ ಮೊಬೈಲ್ ಅಲ್ಲೇ ಕಂಟ್ರೋಲ್ ಮಾಡ್ಕೊಂಡು ನೀರಾವರಿ ಮಾಡ್ಕೊಬಹುದು. ಇನ್ನೊಂದ್ಸತಿ ಏನಾಗುತ್ತೆ ಅಂದ್ರೆ, ನಿಮ್ ಒಂದೊಂದ್ಸತಿ ರಾತ್ರಿ ಶಿಫ್ಟ್ ಕೊಡ್ತಾರೆ ಇರಿಗೆ ಕರೆಂಟು, ಆಮೇಲೆ ಬೆಳಿಗ್ಗೆ 2 ಅವರ್ ಶಿಫ್ಟ್ ಇರುತ್ತೆ. ಆ ಟೈಮಲ್ಲಿ ನೀವು ಮೊಬೈಲ್ ಅಲ್ಲೇ ಕಂಟ್ರೋಲ್ ಮಾಡ್ಕೊಂಡು ನೀರಾವರಿ ಮಾಡ್ಕೋಬಹುದು. ಈ ತರ ಒಂದು ಸಿಸ್ಟಮ್ ಸರ್.
ಮೇಡಮ್, ಇದು ಎಷ್ಟು ಕಾಸ್ಟ್ ಆಗುತ್ತೆ ರೈತರಿಗೆ?
ಸರ್, ಇದು ಜಸ್ಟ್ ಮಾನಿಟರಿಂಗ್ ಸೊಲ್ಯೂಷನ್ 50,000 ಆಗುತ್ತೆ ಸರ್. ಅದರಲ್ಲಿ ನಿಮ್ಗೆ ಈ ಸೆನ್ಸರ್ಸ್ ಎಲ್ಲ ಬರುತ್ತೆ, ಅಲರ್ಟ್ಸ್ ಬರುತ್ತೆ ಮೊಬೈಲ್ ಅಲ್ಲಿ. ಅದ್ರ ಬೇಸಿಸ್ ಮೇಲೆ ನೀವು ಇರಿಗೇಷನ್ ಮಾಡ್ಕೋಬಹುದು.
ಎಲ್ಲ ಎಲ್ಲ ಬೆಳೆ ಬೆಳೆಗೊತ್ತು ಎಲ್ಲ ಆಗುತ್ತೆ.
ಎಲ್ಲ ಬೆಳೆಗಳಿಗೂ ಆಗುತ್ತೆ ಇದು.
ಮತ್ತೆ ಎಷ್ಟು ಎಕರೆ, ಎಲ್ಲ ಎಕರೆಗೆ ಆಗುತ್ತಾ? ಒಂದು ಸಾಕ? ಒಂದು ಇಲ್ಲಿ ಲಿಮಿಟೆಡ್ ಇದೆಯಾ?
ಇದು ಒಂದು ಸೆನ್ಸಸ್ ಇದು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ಸ್ ಮತ್ತೆ ಒಂದ್ ಎಕರೆಗೆ ಒಂದ್ ಹಾಕೋಬಹುದು.
ಹಾ.
ಒಂದೇ ತರ ಬೆಳೆ ಇದ್ದು ನಿಮ್ದು ಲ್ಯಾಂಡ್ ಒಂದೇ ತರ ಇದ್ರೆ ಮಾಡ್ಕೋಬಹುದು. ವೆದರ್ ಸೆನ್ಸರ್ಸ್ ಇರುತ್ತಲ್ಲ, ಇದು 1 ಕಿಲೋಮೀಟರ್ ರೇಡಿಯಸ್ ವರ್ಗೂ ಹೋಗುತ್ತೆ. ಅಂದ್ರೆ 1 ಕಿಲೋಮೀಟರ್ ಸುತ್ತಮುತ್ತ ನಿಮ್ ಜಮೀನಲ್ಲಿ ಏನೇ ರೀಡಿಂಗ್ಸ್ ಇರುತ್ತೆ, ಅದು ಕಾನ್ಸ್ಟೆಂಟ್ ಆಗಿರುತ್ತೆ, ಅದ್ರ ಅಲರ್ಟ್ಸ್ ಬರುತ್ತೆ ಅಲ್ಲಿಂದ ಅಲರ್ಟ್ಸ್.
ಮೇಡಮ್, ಅದು?
ಸರ್, ಅದು ಆಟೋಮೇಷನ್ ಸಿಸ್ಟಮ್ ಅಂತ. ಸೊ ಇದು ನಮ್ಗೆ ಮಾಡೆಲ್ ಮಾಡಿದೀವಿ. ಈ ಮಾಡೆಲ್ ಬೇಸಿಸ್ ಮೇಲೆ ಇರಿಗೇಷನ್ ಆಟೋಮೇಷನ್ ಹೇಗೆ ಕೆಲಸ ಮಾಡುತ್ತಂತ ನಾವು ಮಿನಿಯೇಚರ್ ಚಿಕ್ಕದಾಗಿ ಒಂದು ಮಾಡೆಲ್ ಜನರಿಗೆ ತೋರ್ಸೋದಕ್ಕೆ ಅಂತ ಮಾಡಿರೋದು. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ, ಸೇಮ್ ಕಾನ್ಸೆಪ್ಟ್ ಅದು. ಮಣ್ಣಿನ ತೇವಾಂಶ ಮೆಷರ್ ಮಾಡ್ಕೊಂಡು ಭೂಮಿ ಮೇಲೆ ಕಮ್ಮಿ ಇದ್ರೆ ಅದೇ ಆಟೋಮೆಟಿಕ್ ಆಗಿ ವ್ಯಾಲ್ನ ಆನ್ ಮಾಡ್ಕೊಂಡು ಇರಿಗೇಷನ್ ಮಾಡ್ಕೊಳ್ಳೋ ಸಿಸ್ಟಮ್. ಸೊ ಇದು ಆಕ್ಚುಯಲ್ ಸಿಸ್ಟಮ್ ಇರುತ್ತೆ, ಇದೇ ತರ ಇರುತ್ತೆ. ಸೊ ಇದರಲ್ಲಿ ನಿಮ್ಗೆ ಅಲರ್ಟ್ಸ್ ಹೋದ ತಕ್ಷಣ ನಿಮ್ಗೆ ವ್ಯಾಲ್ವ್ ಆನ್ ಮಾಡ್ಕೊಂಡು ಇರಿಗೇಷನ್ ಎಷ್ಟು ಬೇಕೋ ಅಷ್ಟು ನೀರಾವರಿ ಮಾಡ್ಕೊಳ್ಳೋ ಸಿಸ್ಟಮ್ ಇಷ್ಟಿರುತ್ತೆ ಸರ್.
ನಿಮ್ ಕಾಸ್ಟ್ ಇದ್ರ ಬಗ್ಗೆ?
ಸರ್, ಇದು ನಿಮ್ಗೆ ವೈರ್ಲೆಸ್, ವೈರ್ಡ್ ಇರುತ್ತೆ, ವೈರ್ಲೆಸ್ ಇರುತ್ತೆ, ಆಮೇಲೆ ಸೆನ್ಸರ್ ಬೇಸ್ ಇರುತ್ತೆ. ವೈರ್ಡ್ ಇರೋದು ನಿಮ್ಗೆ ಜಮೀನು ಪಂಪ್ ಸ್ಟಾರ್ಟರು ಮತ್ತೆ ವ್ಯಾಲ್ಗಳೆಲ್ಲ ಹತ್ರ ಹತ್ರ ಇದ್ರೆ 55,000ದಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮ್ಗೆ ಸೋಲಾರ್ ವ್ಯಾಲ್ವ್ ಕಂಪ್ಲೀಟ್ಲಿ ವೈರ್ಲೆಸ್ ಬೇಕು, ಸೋಲಾರ್ ಪವರ್ಡ್ ಬೇಕಂದ್ರೆ 85ರಿಂದ ಸ್ಟಾರ್ಟ್ ಆಗುತ್ತೆ. ಸೆನ್ಸರ್ಸ್ ಹಾಕೊಂತೀನಿ, ಅವಾಗ ಕಂಪ್ಲೀಟ್ಲಿ ನಾನೇ ಸೆನ್ಸರ್ಸ್ ಬೇಸಿಸ್ ಮೇಲೆ ಇರಿಗೇಷನ್ ಮಾಡ್ತೀರಿ ಅಂತ ಹೇಳಿದ್ರೆ 1.35 ಸ್ಟಾರ್ಟ್ ಆಗುತ್ತೆ ಸರ್.
ವೈಫೈ ಅಂದ್ರೆ?
ಹಾ, ಕಂಪ್ಲೀಟ್ಲಿ ಒಂದ್ ಸಿಮ್ ಹಾಕಿರ್ತೀವಿ, ಆ ಸಿಮ್ ಇಂದ ನಾವು ಕನೆಕ್ಷನ್ ಮಾಡ್ಕೋಬಹುದು.
ಲೋಕಲ್ ನೆಟ್ವರ್ಕ್ ಮಾಡಿ ಅಲ್ಲಿಂದ GSM.
ಇದು ಪಂಪ್ ಸ್ಟಾರ್ಟರ್ ಹತ್ರ ಒಂದ್ ಸಿಮ್ ಇಡ್ತೀವಿ. ಆ ಸಿಮ್ ಇಡೀ 1 ಕಿಲೋಮೀಟರ್ ರೇಡಿಯಸ್ ಕವರ್ ಮಾಡ್ಕೊಳ್ಳುತ್ತೆ ನಿಮ್ ಫಾರ್ಮ್ ಸುತ್ತಮುತ್ತ.
ಮೇಡಮ್, ಇದು ಎಲ್ಲಿ ಸಿಗುತ್ತೆ? ರೇಟ್ಸ್ ಎಲ್ಲಿ ಸಿಗುತ್ತೆ? ರೈತರಿಗೆ ಎಲ್ಲಿ ತಗೊಬೇಕಾ?
ಸರ್, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು www.agwise.com ಮಾಡ್ಕೊಬೋದು. ಇಲ್ಲಾಂದ್ರೆ ಈ ಕಾಂಟ್ಯಾಕ್ಟ್ ನಂಬರ್ನ ಕಾಲ್ ಮಾಡ್ಕೊಂಡು ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಾವು ನಿಮ್ಗೆ ಏನ್ ಬೇಕು, ಯಾವ ತರ ಸೊಲ್ಯೂಷನ್ ಬೇಕು ಕಸ್ಟಮೈಸ್ ಮಾಡ್ಬಿಟ್ಟು ನಿಮ್ಗೆ ಸೂಕ್ತವಾದ ಪರಿಹಾರಗಳು ಕೊಡ್ತೀವಿ.
ಮೇಡಮ್, ರೈತರಿಗೆ ಇದರಿಂದ ಯೂಸ್ ಆಗೋದೇನು?
ರೈತರಿಂದ ಫಸ್ಟ್ ಏನಂದ್ರೆ, ನಿಮ್ಗೆ ಬೆಳೆಗಳಿಗೆ ಎಷ್ಟು ನೀರ್ ಬೇಕೋ ಅಷ್ಟೇ ಹಾಕ್ತೀರಾ. ಅದರಿಂದ ನೀವು ರಸಗೊಬ್ಬರಗಳು ಕೂಡ ಕಮ್ಮಿ ಹಾಕ್ತೀರಾ. ಇದರಿಂದ ಕಾಸ್ಟ್ ಸೇವಿಂಗ್ಸ್ ಆಗುತ್ತೆ. ಆಮೇಲೆ ನಿಮ್ ಬೆಳೆ ಇಳುವರಿ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ನಿಮ್ಗೆ ಬೇರೆ ರಿಲೇಟೆಡ್ ಸಂಬಂಧಪಟ್ಟಿದ್ದ ಡಿಸೀಸಸ್ ಕಮ್ಮಿ ಬರುತ್ತೆ. ಆಮೇಲೆ ನಿಮ್ಗೆ ಎಷ್ಟು ಫರ್ಟಿಲೈಸರ್ ಹಾಕ್ತಿರೋ ಅಷ್ಟೇ ಹಾಕೋದ್ರಿಂದ ನೀವು ಬರುತ್ತೆ, ಈಲ್ಡ್ ಕೂಡ ಜಾಸ್ತಿ ಬರುತ್ತೆ. ಸೊ ಆಮೇಲೆ ಕ್ವಾಲಿಟಿ ಆಫ್ ಪ್ರೊಡ್ಯೂಸ್, ಅದ್ರ ನೀರ್ ಎಷ್ಟು ಬೇಕೋ ಅಷ್ಟೇ ಹಾಕೋದ್ರಿಂದ ಪ್ರೊಡ್ಯೂಸ್ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಮೋಸ್ಟ್ ಬೆನಿಫಿಷಿಯಲ್ ಅಂದ್ರೆ, ರೈತರಿಗೆ ಆಳ್ಗಳು ಸಿಗೋ ಅಂತ ಚಾನ್ಸಸ್ ಕಮ್ಮಿ ಇರುತ್ತೆ. ಅವರೇ ಕಂಟ್ರೋಲ್ ಮಾಡ್ಕೊಬೋದು ಇರಿಗೇಷನ್ ಮಾಡ್ಕೊಳ್ಳೋದಕ್ಕೆ. ಆ ತರ ರಿಮೋಟ್ ಕಂಟ್ರೋಲ್ ಅಲ್ಲಿ ಮಾಡ್ಬೋದು. ಆಮೇಲೆ ನೀವು ರೈತರು ಒಂದೊಂದ್ಸತಿ ಸಿಟಿಗೆ ಹೋಗ್ಬೇಕಾಗುತ್ತೆ ಏನೋ ಒಂದು ತಗೊಂಡ್ಬರೋದಕ್ಕೆ. ಆ ಟೈಮಲ್ಲಿ ಜಮೀನಲ್ಲಿ ನೀರಾವರಿ ಮಾಡೋದಕ್ಕೆ ಯಾರು ಇರಲ್ಲ. ಆ ಟೈಮಲ್ಲಿ ಮೊಬೈಲ್ ಅಲ್ಲೇ ಕಂಟ್ರೋಲ್ ಮಾಡ್ಕೊಂಡು ಇರಿಗೇಷನ್ ಮಾಡ್ಕೋಬಹುದು. ಈ ತರ ಬೆನಿಫಿಷಿಯಲ್.
Thank you.
Service madam?
ಆಮೇಲೆ ವ್ಯಾರಂಟಿ 1 ಇಯರ್ ಇರುತ್ತೆ ಸರ್, ಮ್ಯಾನುಫ್ಯಾಕ್ಚರಿಂಗ್ ವ್ಯಾರಂಟಿ.
ಸರ್ವಿಸ್ ಪಾರ್ಟ್ಸ್ ಅವೆಲ್ಲ ಅವೈಲೇಬಲ್?
ನಮ್ಮಲ್ಲೇ ಇದು ಆಲ್ ಓವರ್ ಕರ್ನಾಟಕ ಡೀಲರ್ಸ್ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂತೀವಿ. ಡೀಲರ್ಸ್ ಯಾರು ಇದ್ರೆ, ನಮ್ಮಲ್ಲಿ ಇಂಟ್ರೆಸ್ಟೆಡ್ ಇದ್ರೆ, ಡೀಲರ್ಸ್ ಕೂಡ ನಮ್ಮನ್ನ ಭೇಟಿ ಮಾಡ್ಕೊಂಡು ನಮ್ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೋಬಹುದು.
ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಈ ಥರ ವಿಡಿಯೋಸ್ ನೋಡ್ತಾ ಇರ್ತಾರೆ.
ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ. ಇದರ ಜೊತೆಗೆ 30 ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು, ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ. ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ 8970214043.